ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. nikhilkumaraswamy ಅವ್ರಿಗೆ ಅಮಿತ್ ಶಾ ಕಡೆಯಿಂದಾನೇ ಬಿಗ್ ಗಿಫ್ಟ್. ಡೆಲ್ಲಿಯಿಂದ ಗುಡ್ ನ್ಯೂಸ್ ಸಿಗ್ತಾ ಇದೆ ದಳಪತಿಗಳಿಗೆ. ಯಾವ ರೀತಿ ಹಾಗಾದ್ರೆ ಈಗ ಜನರ ಬಳಿಗೆ ಜನತಾದಳ ಕಾರ್ಯಕ್ರಮ ರಾಜ್ಯ ಪ್ರವಾಸವನ್ನ nikhilkumaraswamy ಅವರು ಶುರು ಮಾಡಿದ್ದಾರೆ. ಈ ಹೊತ್ತಲ್ಲಿ ಯಾವ ಬಗೆಯ ಸಮೀಕರಣ ರಾಜ್ಯ ರಾಜಕಾರಣದಲ್ಲಿ ಕಂಡು ಬರ್ತಿರೋದು? ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಏನೇನು ಹತ್ರ ಬರ್ತಿದೆ ಅನ್ನೋ ಟೈಮಲ್ಲಿ ಏನ್ ಹಾಗಾದ್ರೆ ಕುಮಾರಸ್ವಾಮಿ ಅವರ ಫಾರ್ಮುಲಾ? ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಂದರೆ ಸದಸ್ಯತ್ವ ಅಭಿಯಾನವೂ ಹೌದು, ರಾಜ್ಯ ಪ್ರವಾಸ, ಆ ಮೂಲಕ ತಳಮಟ್ಟದಲ್ಲಿ ಕಾರ್ಯಕರ್ತರನ್ನ ತಲುಪೋದು, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವೈಫಲ್ಯಗಳನ್ನ ಜನರಿಗೆ ತಲುಪಿಸೋದು, ಎಲ್ಲ ವಿವಿಧ ಉದ್ದೇಶಗಳೊಂದಿಗೆ nikhilkumaraswamy ಅವರು ರಾಜ್ಯ ಪ್ರವಾಸ ಹೊರಟು ನಿಂತಿದ್ದಾರೆ. ಸಹಜವಾಗಿ ಅವರು JDS ರಾಜ್ಯಾಧ್ಯಕ್ಷರಾಗಿ ಬಲವನ್ನ ಪಡ್ಕೊಳ್ಳೋದಿಕ್ಕೆ ಒಂದು ಉತ್ತಮವಾದ ಅವಕಾಶವೂ ಹೌದಿದು. ಹಾಗೆ ಈ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯ ಉಸ್ತುವಾರಿ ಅಂದ್ರೆ ಜವಾಬ್ದಾರಿಯನ್ನ ನಿಖಿಲ್ ಅವರೇ ಹೊತ್ತುಕೊಳ್ಳಿದ್ದಾರೆ. ಅವರ ನಾಯಕತ್ವದಲ್ಲಿಯೇ ಬರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ ನಡೆಯುತ್ತೆ ಅನ್ನೋದು JDSನ ಒಳಗಡೆನೆ ಕೇಳಿ ಬರ್ತಿರುವಂತಹ ಮಾತು. ಇದರ ನಡುವೆ ಡೆಲ್ಲಿಯಿಂದಲೇ nikhilkumaraswamy ಅವರಿಗೆ ಬಲ ಸಿಗ್ತಾ ಇದೆ. ಯಾವ ರೀತಿ ಹಾಗಾದ್ರೆ ನೋಡಿ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ತುಮಕೂರಿನ ಶುರು ಮಾಡಿದ್ರು ಮೊನ್ನೆ ಕಾರ್ಯಕ್ರಮ. ಅಂದ್ರೆ ತುಮಕೂರಲ್ಲಿ ವಿಸಿಟ್ ಮಾಡಿದ್ರು ಸಿದ್ಧಗಂಗಾ ಮಠಕ್ಕೆ. ಅಲ್ಲಿಗೆ ಹೋದಾಗ bjp ಶಾಸಕರೇ ಬಂದು nikhilkumaraswamy ಅವ್ರನ್ನ welcome ಮಾಡ್ಕೊಂಡ್ರು. ಸುರೇಶ್ ಗೌಡ ಅವ್ರು ಇರ್ಬೋದು, ಜ್ಯೋತಿ ಗಣೇಶ್ ಅವ್ರು ಇರ್ಬೋದು, welcome ಮಾಡ್ಕೊಂಡ್ರು. ಇದ್ರ ಅನಿವಾರ್ಯತೆ ಇರಲಿಲ್ಲ. ಯಾಕಂದ್ರೆ ಈಗ ಒಂದು ಪ್ರೊಟೆಸ್ಟ್ ಅಂತ ತಗೊಳ್ಳಿ, ಬೆಲೆ ಏರಿಕೆ, ಈ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ ತುಳಿತ ಕೇಸು, ಸಪ್ರೇಟ್ ಆಗಿ ಹೋರಾಟ ಮಾಡ್ತಿದ್ದಾರೆ bjp ಮತ್ತು JDS ಅವರು. ಆದ್ರೆ ನಾವು ಒಗ್ಗಟ್ಟಿನಿಂದನೇ ಇದ್ದೀವಿ, ನಮ್ಮ ಮೈತ್ರಿಗೇನು ಕುತ್ತು ಬಂದಿಲ್ಲ ಅನ್ನೋದನ್ನ ಕುಮಾರಸ್ವಾಮಿ ಅವರಂತೂ ಪದೇ ಪದೇ ಕ್ಲಿಯರ್ ಮಾಡ್ತಿದ್ದಾರೆ. ಹೋರಾಟನೇ ಸಪ್ರೇಟ್ ಆಗಿ ಮಾಡುವಾಗ ಇನ್ನು JDSನ ಅಭಿಯಾನ ಇದು, ಸದಸ್ಯತ್ವ ಅಭಿಯಾನ ಮತ್ತು ರಾಜ್ಯ ಪ್ರವಾಸ, ಈ ಕಾರ್ಯಕ್ರಮದಲ್ಲಿ nikhilkumaraswamy ಅವ್ರನ್ನ BJP MLAಗಳು ಬಂದು welcome ಮಾಡ್ಕೊಳ್ಳೋ ಅನಿವಾರ್ಯತೆ ಇರಲಿಲ್ಲ. ಆದ್ರೆ ಮಾಡ್ಕೊಂಡ್ರು ಅಂದ್ರೆ ಅದರ ಅರ್ಥ ಏನು? ಹೈಕಮಾಂಡ್ ಮಟ್ಟದಿಂದ, BJP high command ಮಟ್ಟದಿಂದ ಮೈತ್ರಿಯನ್ನ ಮತ್ತಷ್ಟು ಗಟ್ಟಿಗೊಳಿಸೋ ನಿಟ್ಟಿನಲ್ಲಿ ರಾಜ್ಯ ಬಿಜೆಪಿಗರಿಗೆ ಆದೇಶ ಆಗಿದೆ ಅನ್ನೋದು ಕ್ಲಿಯರ್. ಮೈತ್ರಿ ಗಟ್ಟಿಯಾಗಬೇಕು, ಮೈತ್ರಿಯ ಮೂಲಕ ಕಾಂಗ್ರೆಸ್ ಅನ್ನ ಸೋಲಿಸಬೇಕು ಅಂದ್ರೆ ಏನ್ ಮಾಡಬೇಕು? vokkaliga ಬೆಲ್ಟಲ್ಲಿ JDS ಬಲಗೊಳ್ಳೋದಿಕ್ಕೆ ಬಿಜೆಪಿಯೂ ಕೂಡ ಪೂರಕವಾಗಿ ನಡ್ಕೊಳ್ಬೇಕು. ಈಗ ಅವಕಾಶಗಳು ತನ್ನಿಂತಾನೇ ಸೃಷ್ಟಿಯಾದವು. ಈ ಜಾತಿ ಗಣತಿ ವಿಚಾರ ಇರಬಹುದು, DK Shivakumar ಅವ್ರಿಗೆ ಸೆಟ್ ಬ್ಯಾಕ್ ರೀತಿಯಲ್ಲಿ ಕಾಣಿಸ್ತು. ಈಗೇನೋ ಮರುಗಣತಿ ಅಂತಿದ್ದಾರೆ. ಮರುಗಣತಿ ಸರಿಯಾದ್ರೆ ಮರುಗಣತಿಯ ಮೂಲಕ ಅದು 3 ತಿಂಗಳಂತ, 6 ತಿಂಗಳು, ಆಮೇಲೆ 3 ವರ್ಷ ಅಂತ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ಉಳ್ಕೊಳ್ಳೋದಿಕ್ಕೂ ಕೂಡ, DK Shivakumar ಅವ್ರಿಗೆ CM ಕುರ್ಚಿ ಕನಸು ಭಗ್ನವಾಗೋದಿಕ್ಕೂ ಕೂಡ ಅದು ದಾರಿಯಂತೆ ಕಾಣಿಸ್ತಿದೆ. ಹೆಂಗ್ ಹೋದ್ರು ಮರುಗಣತಿ ಮಾಡಿದ್ರು ಒಂಥರ ಟೆನ್ಷನ್ನು DK Shivakumar ಅವ್ರಿಗೆ, ಮಾಡದೇ ಇದ್ರು ಒಂಥರ ಟೆನ್ಷನ್ನು. ಅವರು ಒಂಥರ ಇಕ್ಕಟ್ಟಲ್ಲಿ ಕಾಂಗ್ರೆಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅಂದುಕೊಂಡಿದ್ದನ್ನು ಸಾಧಿಸೋದಿಕ್ಕಾಗದೆ ಈ ಹೊತ್ತಲ್ಲಿ vokkaliga ಬೆಲ್ಟಲ್ಲಿ ಹಳೆ ಮೈಸೂರು ಭಾಗದಲ್ಲಿ JDSಗೆ ಉತ್ತಮ ಅವಕಾಶ ಇದೆ. BJPಗರು ಕೆಲವರು ಜಿದ್ದಿಗೆ ಬಿದ್ದಿದ್ದಾರೆ. For example Sakleshpur MLA cement Manju ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರು, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಂತೂ ಮೈತ್ರಿ ಇಲ್ಲ, ಅದಾದ್ಮೇಲೂ ಕೂಡ ಮೈತ್ರಿ ಬೇಡ, ನಾವು BJPಯವರೇ ಸಮರ್ಥರಿದ್ದೀವಿ vokkaliga ಬೆಲ್ಟಲ್ಲಿ ಸಾಧಿಸುವಲ್ಲಿ ಅಂತ ಅವರದ್ದೊಂದು ಸ್ಟೇಟ್ಮೆಂಟು. ಕೆಲವರು ಒಳಗೊಳಗೆ ಮಾತಾಡ್ತಾರೆ, ಕೆಲವರು ಹೊರಗಡೆ ಮಾತಾಡ್ತಾರೆ, ಮೈತ್ರಿ ಬೇಕು ಬೇಡ ಗೊಂದಲ. ಆದ್ರೆ high command very very clear ಆಗಿ ಮೆಸೇಜ್ ಕೊಟ್ಟಿದೆ, ಮೈತ್ರಿ ಯಾವ ಕಾರಣಕ್ಕೂ ಕೂಡ ಬಿರುಕಿಲ್ಲ, ಒಗ್ಗಟ್ಟಿನಿಂದಾನೇ ಹೋಗ್ತೀವಿ, ಒಗ್ಗಟ್ಟಿನಿಂದಾನೇ ನಾವು ವಿಧಾನಸಭಾ ಚುನಾವಣೆಯಲ್ಲಿ 28ರ ಚುನಾವಣೆಯಲ್ಲಿ ಎಲೆಕ್ಷನ್ ಎದುರಿಸ್ತೀವಿ ಅಂತ. ಲೋಕಲ್ ಬಾಡಿಯಲ್ಲಿ ಹೆಚ್ಚು ಕಡಿಮೆ ಆಗಬಹುದು, ಹೇಳೋಕ್ಕಾಗಲ್ಲ. ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ BJP JDS separate ಆಗಿ ಹೋಗುವಂಥ ಸಾಧ್ಯತೆನೂ ಇರಬಹುದು, ನಿರ್ಧಾರ ಮಾಡ್ತಾರೆ, ಅದನ್ನು ಜಿಲ್ಲಾ ಮಟ್ಟದಲ್ಲಿಯೇ ನಿರ್ಧಾರ ಮಾಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಇನ್ನೂ ತೀರ್ಮಾನ ಆಗಿಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಆಗ್ಬೋದು. ಬೇಕು ಒಂದ್ ಕಡೆ ಮೈತ್ರಿ, ಬೇಡ ಒಂದ್ ಕಡೆ ಸಪ್ರೇಟ್ ಆಗಿ ಹಂಗೂ ಹೋಗ್ಬೋದು, ಇಲ್ಲ ಸಂಪೂರ್ಣ ಪ್ರತ್ಯೇಕವಾಗೂ ಹೋಗ್ಬಹುದು, ಹೇಳಕ್ಕಾಗಲ್ಲ. ಈ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ nikhil kumaraswamy ಅವ್ರ ನಾಯಕತ್ವ ವಹಿಸಿಕೊಂಡು ವೋಟ್ ಶೇರ್ ಅನ್ನ ಕಡಿಮೆ ಅಂದ್ರೆ 20% ತಗೊಂಡು ಬರಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ ಹಾಕೊಂಡಿರೋದು ದಳಪತಿಗಳು. ನಿಖಿಲ್ ಸಾರಥ್ಯದಲ್ಲಿಯೇ ಯುವ ನಾಯಕರನ್ನ ಸೆಳೆಯುವ, ಯುವ ಜನತೆಯನ್ನ ಸೆಳೆಯುವಂಥ ಒಂದು ಕೆಲಸ ಆಗಬೇಕು ಅಂತ. 13% ವೋಟ್ ಶೇರು 23 ಚುನಾವಣೆಯಲ್ಲಿ ಬಂದಿದ್ದು, ಅದಕ್ಕೆ ಹಿಂದೆ 2018ರಲ್ಲಿ 18% ಇತ್ತು. ಸೊ ಕನಿಷ್ಠ ಈ ಸಲ 20% ವೋಟ್ ಶೇರ್ ರೀಚ್ ಆದರೂ ಕೂಡ JDS ಬಹಳ ಇಂಪಾರ್ಟೆಂಟ್ ರೋಲನ್ನು ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಪ್ಲೇ ಮಾಡೋದಕ್ಕಾಗತ್ತೆ. ಈಗಲೂ ಲೋಕಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಆಯಿತು, ಕೊಟ್ಟಿದ್ದು ಕೆಲವೇ ಸೀಟ್ಸ್ ಆದರೂ BJP ಹಲವು ಕ್ಷೇತ್ರಗಳಲ್ಲಿ ಗೆಲ್ಲೋದಿಕ್ಕೆ JDSನ ನೇರ ನೇರ ಕೊಡುಗೆ. ಅದನ್ನು ಸೋಮಣ್ಣವರು ಓಪನ್ ಆಗಿ ಹೇಳಿದ್ರು, ಹಲವರು ಓಪನ್ ಆಗಿ ಹೇಳಿದ್ರು. ತೇಜಸ್ವಿ ಸೂರ್ಯ ಅವರೇ ದೇವೇಗೌಡರನ್ನ ಭೇಟಿಯಾಗಿ ಆಶೀರ್ವಾದ ತಗೊಂಡು ಹೋಗಿದ್ ನೋಡಿದೀವಿ ಬೆಂಗಳೂರಲ್ಲಿ. ಸೊ ಹಲವು ಕ್ಷೇತ್ರಗಳಲ್ಲಿ ನೇರ ನೇರವಾಗಿ BJPಗೆ ದೊಡ್ಡ ಬಲ ತುಂಬಿತು ಲೋಕಸಭಾ ಚುನಾವಣೆಯಲ್ಲಿ ಅನ್ನೋದು ಓಪನ್ ಸೀಕ್ರೆಟ್. ಅದನ್ನ ಬಹಳ ನೇರವಾಗಿ BJPಗರು ಒಪ್ಪಿಕೊಂಡಿದ್ದಾರೆ, ಕ್ರೆಡಿಟ್ ಅನ್ನ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರಿಗೆ, JDSಗೆ. ಹಾಗಾಗಿ 20% ವೋಟ್ ಶೇರ್ಗೆ ಹೋದ್ರೂ ಕೂಡ ಸಾಕು ಅನ್ನೋದು ಲೆಕ್ಕಾಚಾರ. ಈಗ 50 ಲಕ್ಷ ಸದಸ್ಯತ್ವ ಹೆಚ್ಚಿಗೆ ಮಾಡಬೇಕು ಈ ಆಗಸ್ಟ್ ಒಳಗಡೆ. ಆ ಹೆಚ್ಚಿದ ಬಲದೊಂದಿಗೇನೆ ಲೋಕಲ್ ಬಾಡಿ ಎಲೆಕ್ಷನ್ ಮತ್ತು ಮುಂದಿನ ಹೋರಾಟವನ್ನು ನಾವು ಜಯಿಸಬೇಕು ಅನ್ನೋದು nikhil kumaraswamy ಅವರು ಹಾಕೊಂಡಿರೋ ಟಾರ್ಗೆಟ್. ಅದರಲ್ಲಿ ಯಶಸ್ವಿ ಆದ್ರೆ ಈಗ ಆಲ್ರೆಡಿ BJP high command ಇಂದ ಅವರ ನೇತೃತ್ವದ ಈ ಅಭಿಯಾನಕ್ಕೆ ಸಪೋರ್ಟ್ ಸಿಗ್ತಿರೋದ್ರಿಂದ JDSನ ಒಳಗಡೆ ಅವ್ರಿಗೆ ಪಟ್ಟ ಕಟ್ಟೋದನ್ನ ತಡೆಯೋದಕ್ಕೆ ಯಾರಾದರೂ ಅಡ್ಡ ಕಾಲು ಹಾಕ್ತಿದ್ರೆ, ಬೇಸರ ಮಾಡ್ಕೊಂಡಿದ್ರೆ ಅದಕ್ಕೂ ಫುಲ್ ಸ್ಟಾಪ್ ಹಾಕ್ದಂಗೆ ಆಗತ್ತೆ.
ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಗೆಲುವು ಸೋಲು ಸೆಕೆಂಡರಿ ಎಲೆಕ್ಷನ್ನಲ್ಲಿ ಕುಮಾರಸ್ವಾಮಿ ಅವ್ರಿಗೂ ಕೂಡ ಅಂಥ ಅನುಭವಗಳಾಗಿವೆ. ನಿಖಿಲ್ ಪಕ್ಷ ಸಂಘಟನೆಯಲ್ಲಿ ತನ್ನ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ಸಾಬೀತು ಮಾಡೋದಕ್ಕೂ ಇದು ಅವಕಾಶ ಆಗುತ್ತೆ. ಹಲವಾರು ಲೆಕ್ಕಾಚಾರಗಳನ್ನ ಹಾಕೊಂಡು ಕುಮಾರಸ್ವಾಮಿ ಅವರು ಈ ಯಾತ್ರೆಗೆ ಚಾಲನೆ ಕೊಟ್ಟಿರೋದು. ಒಂದೇ ಒಂದು ವೆರಿ ಇಂಪಾರ್ಟೆಂಟ್ ಮೆಸೇಜ್ ಕೊಟ್ಟರು ಕುಮಾರಸ್ವಾಮಿ ಅವರು, ನೀವು ಕ್ಷೇತ್ರದಲ್ಲಿ ಕೆಲಸ ಮಾಡಿ ರೆಡಿಯಾಗಿ, ಸೀಟ್ ತರೋದು, ಡೆಲ್ಲಿಯಿಂದ ಸೀಟ್ ತರೋದು ನನ್ನ ಜವಾಬ್ದಾರಿ. ಅಂದ್ರೆ ಏನು, ಮೈತ್ರಿಯಲ್ಲಿಯೇ ಹೋಗ್ತೀವಿ, ಮೈತ್ರಿಯಲ್ಲಿ ಹೆಚ್ಚು ಸೀಟ್ಸ್ ಅನ್ನ ಈ ಸಲ ಪಡ್ಕೊಳ್ತೀವಿ ನಾವು ಅನ್ನುವಂಥ ಒಂದು ನಂಬಿಕೆಯ ಮಾತನ್ನ ಆಡಿದ್ರು. 90 ಕ್ಷೇತ್ರಗಳಿಗೆ ಈ ರ್ಯಾಲಿ ಹೋಗ್ತಾ ಇದೆ. ಅಂದ್ರೆ ಜನರ ಬಳಿಗೆ ಜನತಾದಳ 90 ವಿಧಾನಸಭಾ ಕ್ಷೇತ್ರಗಳನ್ನ ರೀಚ್ ಆಗ್ತಾ ಇದೆ. ಅಂದ್ರೆ ಈ ಬಾರಿ ಬಿಜೆಪಿಯ ಜೊತೆಗೆ ಮೈತ್ರಿಯಲ್ಲಿ ವಿಧಾನಸಭಾ ಚುನಾವಣೆ ಕಂಟೆಸ್ಟ್ ಮಾಡಿದ್ರೆ JDS ಕೆಲವೇ ಕೆಲವೇ ಸ್ಥಾನಗಳಿಗೆ ಸೀಮಿತವಾಗಿರಲ್ಲ, ಬದಲಾಗಿ ದೊಡ್ಡ ರೋಲನ್ನ ಪ್ಲೇ ಮಾಡುತ್ತೆ ಅನ್ನುವ ಅಭಯವನ್ನ ಡೆಲ್ಲಿಯಿಂದ ಪಡ್ಕೊಂಡು ಬಂದಂಗೆ ಕಾಣಿಸ್ತಾ ಇದೆ ಕುಮಾರಸ್ವಾಮಿ ಅವರು. ಹೇಳಿ ಕೇಳಿ ಬಿಜೆಪಿಯಲ್ಲಿ ಒಂದಿಷ್ಟು ನಾಯಕತ್ವದ ಗೊಂದಲ ಇದೆ. ವಿಜಯೇಂದ್ರ ವಿರುದ್ಧ ಮುನಿಸ್ಕೊಂಡಿರೋರು, ಈಗ ಅಶ್ವಥ್ ನಾರಾಯಣ್ ಅವರು, vokkaliga ನಾಯಕರಿಗೇನೆ ತುಂಬಾ ಬೇಸರ ಇದೆ. ಕುಮಾರಸ್ವಾಮಿ ಅವ್ರನ್ನ vokkaliga ನಾಯಕರೇ ವಿರೋಧಿಸ್ತಾರ ಅನ್ನೋ ರೀತಿಯಲ್ಲಿತ್ತು ಮೈತ್ರಿ ಬಗ್ಗೆ. ಬಟ್ ಈ ರೀತಿ ಕುಮಾರಸ್ವಾಮಿ ಅವರ ಅಸ್ತಿತ್ವ ಇರೋದ್ರಿಂದ ವಿಜಯೇಂದ್ರ ಚೆಕ್ಮೇಟ್ ಇಡಬಹುದಲ್ಲ ಅಂತ ಯೋಚನೆ ಮಾಡ್ತಿರೋರು ಇದ್ದಾರೆ. ಸೊ ಹೈಕಮಾಂಡ್ ಮೈತ್ರಿ ವಿಚಾರದಲ್ಲಿ ಏನೇ ತೀರ್ಮಾನ ಮಾಡಿದ್ರು ನಾವು welcome ಅಂತ ಇವರೆಲ್ಲ ಸೀನಿಯರ್ಸೇ ಓಪನ್ ಆಗಿ ಹೇಳ್ತಿದ್ದಾರೆ. ಹಾಗಾಗಿ ಈಗ ಏನೇ ವ್ಯತ್ಯಾಸ ಅನ್ಸಿದ್ರು ಎಲೆಕ್ಷನ್ ಹೊತ್ತಲ್ಲಿ ನಾಯಕತ್ವದ ಗೊಂದಲದಲ್ಲಿರೋ ಬಿಜೆಪಿಗೆ JDS ಅನಿವಾರ್ಯ ಆಗ್ಬಿಡಬಹುದು. ಈ ಎಲ್ಲ ಕಾರಣಗಳಿಂದಾಗಿ ಎಲ್ಲರಿಗೂ ಮೊದಲೇ ಈಗ ರಾಜ್ಯ ಪ್ರವಾಸ, ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದೆ JDS. ಸಾಮಾನ್ಯವಾಗಿ JDS election ಹತ್ರ ಹತ್ರದಲ್ಲಿ ತಯಾರಿ ಮಾಡ್ತಾರಪ್ಪ ಅನ್ನೋ ಆರೋಪ ಎದುರಿಸ್ತಿತ್ತು. ಆದ್ರೆ ಈ ಸಲ ಎಲ್ಲರಿಗೂ ಮುಂಚಿತವಾಗಿ ಪಕ್ಷ ಸಂಘಟನೆಗೆ ಕೈ ಹಾಕಿರೋದು
ಆರೋಗ್ಯವಾಗಿ ಬಹಳ ಗಟ್ಟಿ ಮುಟ್ಟಾಗಿದ್ದೇನೆ, ಹೆದರಬೇಡಿ. ಪಾಪ ಕಾಂಗ್ರೆಸ್ನವ್ರು ಹೇಳಿದ್ದಾರೆ, ನಮ್ಮ ವಿರೋಧಿಗಳು, ಇನ್ನೇನು ಕುಮಾರಸ್ವಾಮಿ ಆರೋಗ್ಯ ಎಲ್ಲ ಕೆಟ್ಟೋಯ್ತು, ಜನತಾದಳ ಮುಗಿದೋಗಿದೆ, ಯಾಕೆ ಅಲ್ಲಿರ್ತೀರಿ, ಬನ್ನಿ ನಮ್ಮ ಜೊತೆಗೆ, ಬನ್ನಿ ನಮ್ಮ ಜೊತೆಗೆ ಅಂತ ಕರೀತಾವ್ರೆ. ಗಟ್ಟಿಯಾಗಿ ನಿಮ್ ಜೊತೆ ಇರ್ತೀವಿ, ಏನೂ ಆಗೋದಿಲ್ಲ. ನಮ್ಮ ತಂದೆ ತಾಯಿ ನನಗೆ ಅವ್ರ ಆಶೀರ್ವಾದ, ಅವ್ರು ಮಾಡಿರೋ ಒಳ್ಳೆ ಕೆಲಸ. ಈ ಯಾವ ಕೆಟ್ಟ ದೃಷ್ಟಿಗಳು ನನ್ನ ಮೇಲೆ ಬೀಳಲ್ಲ. ಈ ಕೆಟ್ಟ ದೃಷ್ಟಿಗಳು ನನಗೆ ಬಡವರೇನಿದ್ದೀರಿ, ಆ ಬಡವರ ಆಶೀರ್ವಾದ ಎಲ್ಲಿವರೆಗಿದೆ, ನಾನು ಬದುಕಿರೋದೇ ಈ ಜನಕ್ಕೋಸ್ಕರ.
ಅಮಿತ್ ಶಾ ಅವರಿಂದಾನೇ ಸಿಕ್ಕಿರುವಂಥ ಸೂಚನೆಯ ಭಾಗ ಅಂತಾನೆ ಹೇಳಲಾಗ್ತಿದೆ. ಡೆಲ್ಲಿ ಮಟ್ಟದಲ್ಲಿ ಅಮಿತ್ ಶಾ ಮೋದಿ ಅವರ ಮನಗೆದ್ದಿದ್ದಾರೆ ಕುಮಾರಸ್ವಾಮಿ ಅವರು. ಯಾಕಂದ್ರೆ ಈ ಉಕ್ಕು ಉತ್ಪಾದನೆ ಇರಬಹುದು, ಟಾರ್ಗೆಟ್ ಅನ್ನ ನರೇಂದ್ರ ಮೋದಿ ಅವರು ಕೊಟ್ಟಿರೋ ಟಾರ್ಗೆಟ್ ಅನ್ನ ಆ ಡೆಡ್ಲೈನ್ಗೂ ಮುನ್ನವೇ ರೀಚ್ ಆಗುವಂಥ ಒಂದು ಪ್ರೋಗ್ರೆಸ್ ಕಾಣ್ತಾ ಇದೆ. ಅವರ ಇಲಾಖೆಗೆ ಸಂಬಂಧಪಟ್ಟಂತೆ ಮುಚ್ಚೋಗ್ತಿದ್ದಂಥ ಅಥವಾ ಪ್ರೈವೇಟ್ ಅವರ ತೆಕ್ಕೆಗೆ ಬೀಳತ್ತೆ ಅಂತ ಇರುವಂಥ ಕಾರ್ಖಾನೆಗಳಿಗೆ ಮತ್ತೆ ಜೀವ ತುಂಬೋದು ಇರಬಹುದು. ವೈಜಾಗು ಆಂಧ್ರ ಪ್ರದೇಶದ್ದು, ಇಲ್ಲಿ ಭದ್ರಾವತಿಗೂ ಕೂಡ ಸಾವಿರ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ತರುವಂಥ ಘೋಷಣೆ ಮಾಡಿದ್ದಾರೆ. ನರೇಂದ್ರ ಮೋದಿ ಅವ್ರನ್ನೇ ಕರ್ಕೊಂಡು ಬಂದು ಶಂಕುಸ್ಥಾಪನೆ ಮಾಡಿಸ್ತೀನಿ ಅನ್ನೋ ಘೋಷಣೆ ಮೊಳಗಿದೆ. ಸೊ ಇವೆಲ್ಲವೂ ಹೈಕಮಾಂಡ್ ಮಟ್ಟದಲ್ಲಿ, BJP high command ಮಟ್ಟದಲ್ಲಿ ಕುಮಾರಸ್ವಾಮಿ ಅವರು ಬಹಳ ಉತ್ತಮವಾದ ನಂಟನ್ನು ಕಾಪಾಡಿಕೊಂಡು ಬರ್ತಿದ್ದಾರೆ ಅನ್ನೋದ್ರ ಎಕ್ಸಾಂಪಲ್ ಹೈಕಮಾಂಡ್ ಕುಮಾರಸ್ವಾಮಿ ಅವರು ಕಾರ್ಯವೈಖರಿಗೆ ಮೆಚ್ಚಿಕೊಂಡಿದೆ ಅಂತ. ಸೊ ನಾಳಿನ ಎಲೆಕ್ಷನ್ ಲೆಕ್ಕಾಚಾರದಲ್ಲೂ ಕೂಡ ಇದು ಅನುಕೂಲಕ್ಕೆ ಬರುತ್ತೆ. ಅದೇ ಮಾತನ್ನಾಡ್ತಿರೋದು, ಸೀಟ್ಸ್ ತರೋ ಜವಾಬ್ದಾರಿ ನಂದು ಅಂತ. 90 ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈಗ ಸಮೀಕರಣವನ್ನು ಕುಮಾರಸ್ವಾಮಿ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ನಿಖಿಲ್ ಸಾರಥ್ಯದಲ್ಲಿಯೇ ಮುಂಬರುವಂಥ ಚುನಾವಣೆಗಳಿಗೆ ಅಖಾಡಕ್ಕೆ ಧುಮುಕೋ ಲೆಕ್ಕಾಚಾರವೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ನಾವು ನೀವೆಲ್ಲರೂ ಈ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ನಾವೊಂದು ಮಾತನ್ನ ಕೊಡಬೇಕಾಗ್ತದೆ. 58 ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಹೆಜ್ಜೆಯನ್ನ ಹಾಕ್ತೇನೆ.
ಸೊ ಈ Janara balige jds ಕಾರ್ಯಕ್ರಮದ ಮೂಲಕವೇ ಅಧಿಕೃತವಾಗಿ ಈಗಲೇ ಸಮರಾಭ್ಯಾಸ, ಲೋಕಲ್ ಬಾಡಿಗಿರಲಿ ಮುಂಬರುವಂಥ ವಿಧಾನಸಭಾ ಚುನಾವಣೆಗಿರಲಿ ಸಮರಾಭ್ಯಾಸವನ್ನ ಶುರು ಮಾಡೇ ಬಿಡ್ತಾ ಇದೆ. ಕುತೂಹಲಕಾರಿಯಾಗಿದೆ ಈ ಬೆಳವಣಿಗೆ. ಕಾಂಗ್ರೆಸ್ನಲ್ಲಿ ಕುಮಾರಸ್ವಾಮಿ ವಿರೋಧಿಗಳಿಗೆ ಇದು ಎದೆ ಬಡಿತ ಜಾಸ್ತಿ ಮಾಡೂ ಇರಬಹುದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.